ನಮ್ಮ ತಂದೆ ಯಾವಾಗಲೂ ಬೈಯೋರು ನನಗೆ, ನೋಡು ಎಲ್ಲ ನಿನ್ನ ತಮ್ಮಂದ್ರಿಗೆ ಹೆಣ್ಣು ಕೊಡ್ತೀನಿ ಅಂತ ಬರ್ತಾ ಇದ್ದಾರೆ, ನಿನಗೆ ಹೆಣ್ಣು ಕೊಡ್ತೀವಿ ಅಂತ ಕೇಳ್ಕೊಂಡು ಯಾರೂ ಬರ್ತಾ ಇಲ್ಲ, ನೀನು ಬಿ ಎ ಓದು, ಕರೆಸ್ಪಾಂಡೆನ್ಸ್ ಕೋರ್ಸ್ನಲ್ಲಿ ಓದು ಅಂತ ಸೇರಿಸಿದ್ರು ಕೂಡ. ಅವ್ರು ಸೇರಿಸಿ ಏನೋ ತಂದು ನನಗೆ ಕೊಡ್ತಾಯಿದ್ರಂತೆ, ಬಿದ್ದೋಯ್ತಂತೆ ಕೈಯಿಂದ.
ಇಲ್ಲ,
ಅದೇ ಏನೋ ನನಗೆ ಆ ಇದು ಪೇಪರ್ಗಳು ಎಲ್ಲ ಓದೋಕ್ಕೆ ಕರೆಸ್ಪಾಂಡೆನ್ಸ್ದು ಬಂದಿದ್ದು, ಪೋಸ್ಟಲ್ಲಿ ಬಂದಿದ್ದನ್ನ ಅದು ಕೈಯಿಂದ ಜಾರಿ ಬಿದ್ದೋಯ್ತು. ಆಗಲೇ ಅವ್ರಿಗೆ ಶಕನ ಆಗಲಿಲ್ಲ. ನಾನು ಅದನ್ನ ಕರೆಸ್ಪಾಂಡೆನ್ಸ್ನಲ್ಲಿ ಬಿ ಎ ಸೇರಿಕೊಂಡೆ ಹೊರತು
ಮುಗಿಸ್ಲಿಲ್ಲ.
ಮುಂದಕ್ಕೆ ಓದಲೂ ಇಲ್ಲ. ಹೀಗೆ ಆಗ್ತಿದ್ದಾಗ ಏನು ಮಾಡ್ತಿದ್ದೆ, ನಮ್ಮ ತಂದೆ ಸಮಾಧಾನಕ್ಕಾದ್ರೂ ಸುಮ್ಮನೆ ಹೆಣ್ಣು ನೋಡೋಕ್ಕೆ ಅಂತ ಹೋಗೋದು ಮನೆಗಳಿಗೆ. ಮದುವೆ ಆಗೋಕ್ಕಲ್ಲ, ಹೆಣ್ಣು ನೋಡೋಕ್ಕೆ ಅನ್ನೋ ಅಷ್ಟಕ್ಕೆ ಮಾತ್ರಕ್ಕೆ ನಾವು ಹೋಗ್ತಾ ಇದ್ದಿದ್ದು.
ಯಾವಾಗ ಅನ್ಕೊಂಡ್ರೆ ನಿಮ್ಮಪ್ಪ ನಿಮ್ಗೆ ಮದುವೆ ಮಾಡಬೇಕು ಅಂತ? ಕೆಲಸ ಸಿಕ್ಕದ ಮೇಲೆ
ಅವರೊಂದು ಸುಮ್ಮ ಅದೇ ಕೆಲಸ ಸಿಕ್ಕಿದ ಮೇಲೂ ಎಂಬತ್ನಾಲ್ಕನೇ ಇಸ್ವಿಗೋ ಏನೋ ಅಷ್ಟೊತ್ತಿಗೆ ಎಷ್ಟಾಗಿತ್ತು ನನಗೆ, ಮೂವತ್ತ್ಮೂರು ವರ್ಷನೋ ಎಷ್ಟಾಗಿತ್ತು, ಮೂವತ್ತ್ಮೂರಾಗಿತ್ತು. ಆವಾಗ ಒಂದು ಒಂದು ಮನೆಗೆ ನಮ್ಮ ದೊಡ್ಡಪ್ಪ ಅವರೇ ಕರ್ಕೊಂಡೋಗಿದ್ದರು. ಸರಿ ಎಲ್ಲ ಆಯಿತು. ಆಮೇಲೆ ಕೊನೆಗೆ ಹೊರಡ್ತಿದ್ದಾಗ, ಏನೋ ಮೂರ್ತಿ, ಹುಡುಗಿ ಇಷ್ಟ ಆದ್ಲ ನಿನಗೆ, ಮೆಚ್ಚುಗೆ ಆದ್ಲ ಅಂತಂದರು. ಇಲ್ಲಿ ಹುಡುಗಿನೇ ತೋರಿಸ್ಲಿಲ್ವಲ್ಲ ಅಂದೆ. ಆ ಅಂಥ ಚೆನ್ನಾಗಿ ನಿನಗೆ ಬಂದು ಕಾಫಿ ಕೊಟ್ಟು ಎಲ್ಲ ಮಾಡಿ ಮಾಡಿದ್ಲು ಎಲ್ಲ, ನೀನೇನು ಹುಡುಗಿನೇ ತೋರಿಸ್ಲಿಲ್ಲ ಅಂತಿದ್ದೆ. ಅವಳ ಹುಡುಗಿ ನಂಗೆ ಗೊತ್ತಾಗಲಿಲ್ಲ, ಯಾರೋ ಅವ್ರ ಮನೆ ಕೆಲಸದವರು ಅಂದ್ಕೊಂಡೆ, ಅವ್ರು ಕಾಫಿ ಕೊಟ್ಟರು ಅಂದ್ಕೊಂಡೆ ಅಂತ. ಸರಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಕರ್ಕೊಂಡೋಗಿದ್ರು. ಬೇಜಾರಾಗ್ಬಿಟ್ಟು ಕರ್ಕೊಂಬಂದ್ಬಿಟ್ರು. ಬೇಜಾರಾಗೋಯ್ತು ಅವ್ರಿಗೆ ತುಂಬ. ಪ್ರತಿ ಒಂದು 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 ವರ್ಷಕ್ಕೆ ಒಂದು ಇಪ್ಪತ್ತು ಜನದ ಮನೆಗೆ ಹೋಗಿವೆ. ಹುಡುಗಿ ಉದ್ದಕ್ಕಿದ್ದಾಳೆ ಅನ್ನೋದು, ಕುಳ್ಳಕ್ಕಿಳ್ಳದಾಳೆ ಅನ್ನೋದು, ಸಣ್ಣ ಇದ್ದಾಳೆ ಅನ್ನೋದು, ಅವಳು ಏನಿದ್ದಾಳೋ ಅದನ್ನೇ ದಪ್ಪಕ್ಕಿದ್ದಾಳೆ ಅನ್ನೋದು, ಅವಳು ಜಾಸ್ತಿ ಓದಿದ್ದಾಳೆ ಅನ್ನೋದು, ಇಲ್ಲ ಓದಿಲ್ಲ ಅನ್ನೋದು, ಆಮೇಲೆ ಮಾಡ್ರನ್ ಆಗಿದ್ದರೆ ತುಂಬ ಮಾಡ್ರನ್ ಅನ್ನೋದು, ಇಲ್ಲ ತುಂಬ ಇದಾಗಿದ್ದರೆ ತುಂಬ ಸಿಂಪಲ್ ಆಗಿದ್ದಾಳೆ ಅನ್ನೋದು, ಈ ಥರ ಏನೋ ಒಂದು ಅವ್ರು ಹೆಂಗಿರ್ತಾರೆ. ನಾನು ಹೇಳೋ ಸುಳ್ಳು ಅಂತ ಆಗಬಾರ್ದು, ಬಟ್ ಅದು ಬೇಕು ಅಂತ ಹೇಳ್ತಾ ಇದ್ದಿದ್ದು, ತಪ್ಪಿಸ್ಕೊಳಕ್ಕೆ ಹೇಳ್ತಾ ಇದ್ದಿದ್ದು. ಹೋಗಿ ಹೋಗ್ತಾ ಇದ್ದಿದ್ದ ಮಟ್ಟಿಗೆ ಅವ್ರ ಮನೆಯಲ್ಲಿ ಚೆನ್ನಾಗಿ ತಿಂಡಿ, ಕಾಫಿ, ಕೇಸರಿ ಬಾತು, ಅದು ಇದು, ಬೋಂಡ, ಆಂಬೊಡೆ, ಬಜ್ಜಿ ಈ ಥರ ಎಲ್ಲ ತಿನ್ನೋಕ್ಕೆ, ಪ್ಲಸ್ ಸಿನಿಮಾದ ಬಗ್ಗೆ ಪಬ್ಲಿಸಿಟಿ ಕೊಡೋಕ್ಕಲ್ಲಿ. ಆಗ ಯಾವ ಪಿಕ್ಚರ್ಗಳು ನಡೀತಾ ಇರುತ್ತೆ ಅಥವಾ ನಾನು ಯಾವ್ಯಾವ್ದು ಮಾಡಿದ್ದೀನಿ, ಯಾವ್ಯಾವ್ದು ಬರುತ್ತೆ ಅದೆಲ್ಲ ವರದಿ ಕೊಟ್ಬಿಟ್ಟು ಅವ್ರಿಗೆ, ಈ ಪಿಕ್ಚರ್ ನೋಡಿ ನೋಡಿ ನೀವು ಫಸ್ಟು, ನಾನು ಇನ್ನೊಂದು ಸತಿ ಬರ್ತೀನಿ ಇನ್ನೊಂದು ದಿವಸ, ಅಷ್ಟೊತ್ತಿಗೆ ನೀವು ನೋಡಿರಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಟೈಮ್ ಲಿಮಿಟ್ ಕೊಟ್ಟು ಮತ್ತಿನ್ನೊಂದು ದಿವಸ ಹೋಗಿವೆ. ಮತ್ತಿನ್ನೊಂದು ದಿವಸನೂ ತಿಂಡಿ, ಊಟ, ಉಪಚಾರ ಎಲ್ಲ ಅವ್ರ ಮನೇಲೆಲ್ಲ ನೋಡೇ ಇರ್ತಿರ್ಲಿಲ್ಲ. ನೀವು ಮದುವೆ ಆದಮೇಲೆ ಕರ್ಕೊಂಡೋಗಿ ಅಲ್ಲ, ಆವಾಗ ತನಕ ಈ ಸಿನಿಮಾ ಇರುತ್ತಾ, ನೀವು ಈ ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟಲ್ವ ಹೋಗಿದ್ದು ಒಂದು ಗಲಾಟೆ ಮಾಡಿವೆ. ಎಷ್ಟೋ ಬಡ ಹುಡುಗಿರು ಇದ್ದರು, ಅವ್ರಿಗೆ ಸಿನಿಮಾ ತೋ ನೋಡೋ ಯೋಗ್ಯತೆ, ಅವ್ರ ಅಬ್ದಿರಿಗೆ ತೋರಿಸೋ ಯೋಗ್ಯತೆನೂ ಇರ್ತಾ ಇರಲಿಲ್ಲ. ಅವ್ರು ಅದೇ ಹೇಳೋರು, ನೀವು ಮದುವೆ ಮಾಡಿದ್ಮೇಲೆ ದಿನ ವಾರಕ್ಕೊಂದೊಂದು ದಿವಸ ಕರ್ಕೊಂಡೋಗಿ ಏನೀಗ ಅಂತ. ಹುಡುಗಿ ತಂದೆ ಸೈಕಲ್ ಮೇಲೆಲ್ಲ ಬರೋರು. ನಮ್ಮ ತಂದೆ ಫ್ರೆಂಡೇನೆ ಅವರು, ಕಣ್ಣೀರು ಹಾಕೊಂಡು ಎಲ್ಲ ಮಾಡೋರು. ನಿಮ್ಮ ಹುಡುಗ ನಮ್ಗೆ ತುಂಬ ಇಷ್ಟ ಆಗಿದ್ದಾನೆ, ಏನಾದ್ರು ಮಾಡಿಸ್ಬಿಡಿ ಹಾಗೆ ಹೀಗೆ, ನಮ್ಗೆ ತುಂಬ ಕಷ್ಟದಲ್ಲಿದ್ದೀವಿ ಅಂತೆಲ್ಲ. ಯಾ ಯಾರ ಕಷ್ಟನೂ ನಾನು ಕೇಳ್ತಾ ಇರಲಿಲ್ಲ. ನಾನು ಕೇಳ್ತಾ ಇದ್ದಿದ್ದು ಹೋದ ದಿವಸ ಅವ್ರ ಮೇಲೆ ತಿಂಡಿ ತೀರ್ಥ ಉಪಚಾರ ಗೌರವ ಮರ್ಯಾದೆ, ಪ್ಲಸ್ ಆಮೇಲೆ ಅವ್ರು ನಾನು ಹೇಳಿದ ಸಿನಿಮಾಗಳು ನೋಡಿರಬೇಕು. ತಿರುಗಿ ಇನ್ನೊಂದು ದಿವಸ ಹೋಗೋದು, ಅವ ಸರಿಯಾಗಿ ನೋಡಿಲ್ಲ, ನಾನು ಇನ್ನೊಂದು ದಿವಸ ನೋಡಬೇಕು ಅವಳನ್ನ ಅಂತ. ಅವರಿಗೆ ಗ್ಯಾಪ್ ಟೈಮ್ ಇದು ಕೊಟ್ಟಿದ್ನಲ್ಲ, ಇಷ್ಟನೇ ತಾರೀಕೊಳಗೆ ಇಷ್ಟು ದಿವಸದೊಳಗೆ ಒಂದು ವಾರದಲ್ಲಿ ಎರಡು ವಾರದೊಳಗೆ ನೋಡಬೇಕು ಅಂತ. ಹೋದರೆ ನೋಡೇ ಇರ್ತಿರ್ಲಿಲ್ಲ ಕನ್ನಡ ಸಿನಿಮಾನ. ನನಗೆ ಕೋಪ ಬರೋದು. ಆಮೇಲೆ ಅವ್ರು ನಾನು ಹೇಳಿದ ಸಿನಿಮಾ ನೋ ನೋಡಲಿಲ್ಲ, ಅದಕ್ಕೆ ನಾನು ಮದುವೆ ಆಗಲ್ಲ ಅಂತ ಹೇಳ್ತು, ತಪ್ಪಿಸ್ಕೊಳ್ಳೋದು. ಹೀಗೇ ಮಾಡ್ತಾಯಿದ್ದೆ. ಒಂದು ಐದು ವರ್ಷ ನಾನು ಈ ಥರ ಆಡಿದ್ದೀನಿ ಆಟ.
ತಿಂಗಳಿಗೆ ಇಪ್ಪ ವರ್ಷಕ್ಕೆ ಇಪ್ಪತ್ತೊಂದು ಒಂದು ನೂರು ನೂರು ಹುಡುಗಿ
ಆ ನೂರು ನೂರಕ್ಕೆ ಬರ್ತೀನಿ, ನೂರಕ್ಕೆ ನೂರು ನೂರನೇ ಸಂಖ್ಯೆಗೆ ಬರಬೇಕು, ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಅಷ್ಟು ನಿಖರವಾಗಿ ಎಲ್ಲ ವರ್ಷ ಮತ್ತು ವರ್ಷಕ್ಕೆ ಎಷ್ಟು ಎಲ್ಲ ಹೇಳ್ತಾ ಇರೋದು. ಸರಿ, ಆಮೇಲೆ ಇದೇ ಥರ ಆಟ ಆಡಿವೆ. ಅವಳು ಓದಿದ್ದಾಳೆ, ಓದಿರೋಳನ್ನ, ಓದಿಲ್ದಿರೋನ ಹುಡುಗಿ ಓದೇ ಇಲ್ಲ. ಏನೋ ಒಂದು ಹೇಳ್ಬಿಟ್ಟು ತಪ್ಸ್ಕೊಂಡ್ಬಿಡ್ತಿದ್ದೆ ನಾನು. ನಾನು ಆಗಲ್ಲ, ನಾನು ಆಗಲ್ಲ, ನಾನು ಆಗಲ್ಲ ಅಂತ. ಅಷ್ಟು ಶಾಪಗಳು ನನ್ನ ಮೇಲೆ. ಇನ್ನು ಎಷ್ಟು ಜನ್ಮ ಇರುತ್ತೋ ನನಗೆ ಗೊತ್ತಿಲ್ಲ, ಆ ಶಾಪಗಳೆಲ್ಲ ಅನುಭವಿಸ್ಬೇಕಾರೆ ನಿಜ ಫಲ, ಶಾಪದ ಫಲ. ಆಮೇಲೆ ಇನ್ನೊಂದು ಬಾಂಬೆಗೆ ಕರೆದ್ರು ಸರ್ ಒಬ್ಬರು, ಫ್ಲೈಟಲ್ಲಿ ಬಂದ್ಬಿಡು, ಮೂರು ದಿವಸ ಇರಬೇಕಾರೆ ಇಲ್ಲಿ, ರಜೆ ತಗೋ, ರಿಟರ್ನ್ ಫ್ಲೈಟು ನಾವೇ ಬುಕ್ ಮಾಡ್ತೀವಿ ನಿನಗೆ, ಬಂದು ಹೋಗು ಹಾಗೆ ಹೀಗೆ ಅಂತೆಲ್ಲ ಅಂದರು ಹುಡುಗಿ ನೋಡೋಕ್ಕೆ.
ಹುಡುಗಿ ನೋಡೋಕ್ಕೆ.
ನಾನೇನು ಮಾಡಿದೆ, ಅವ್ರು ಇಲ್ಲೇ ಬಂದರೆ ಇಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ಬೋದಲ್ಲ, ಬಾಂಬೆಲಿ ಹಿಂದಿ ಸಿನಿಮಾ ನೋಡಬೇಕಾಗತ್ತೆ ಅವರು, ಇಲ್ಲೇ ಬಂದರೆ ಕನ್ನಡ ಸಿನಿಮಾ ನೋಡ್ಬೋದಲ್ಲ ಅಂತ. ಇಲ್ಲ, ನಾನು ನೋಡಿದ್ರಾಗಲ್ಲ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೂ ನೋಡಬೇಕು, ಆಮೇಲೆ ನಮ್ಮ ತಂದೆ ತಾಯಿ ಎಲ್ಲ ನೋಡಬೇಕು. ನಮ್ಮ ತಂದೆ ತಾಯಿ ಮೈಸೂರಿನಲ್ಲಿರೋದು, ಅವ್ರನ್ನ ಇಲ್ಲಿ ಕರೆಸ್ತೀನಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇಲ್ಲೇ ಇದ್ದಾರೆ, ಅವ್ರನ್ನೂ ಕರೆಸ್ತೀನಿ, ನೀವು ಬೆಂಗಳೂರಿನಲ್ಲೇ ನಾನು ನೀವು ಬನ್ನಿ, ನಾವು ಇಲ್ಲಿ ನೋಡ್ತೀನಿ ಅಂತ ಹೇಳಿದ್ದೆ. ಅವರು ಅವ್ರದ್ದು ಯಾರೋ ಇದ್ದರು ಇಲ್ಲಿ ಬೆಂಗಳೂರಿನಲ್ಲಿ, ಆಯಿತು ಅಂತ ಮನೆ ಫಿಕ್ಸ್ ಮಾಡಿದರು. ಸರಿ ಹೋದೆ. ಆಮೇಲೆ ಪಿಕ್ಚರ್ ಆ್ಯಕ್ಟರ್ ಅಂತಲೂ ಹೇಳಿದರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ. ಅಲ್ಲಿ ಹಾಡು ಹಾಕಿದ್ವಿ, ಗಾಳಿ ಮಾತು ಹಾಡು ಬರ್ತಾಯಿತ್ತು. ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡುವ ಆಸೆಯಲ್ಲಿರುವೆ ಲಕ್ಷ್ಮಿ ಹಾಡನ್ನು. ನಾನು ಹಿಂಗೆ ಕೂತಿರ್ತೀನಿ, ಇಲ್ಲಿ ಜೈ ಜೈಶ್ ಕೂತಿರ್ತಾರೆ, ಹಿಂದೆ ನಾನು ಕೂತಿರ್ತೀನಿ, ಹಿಂಗೆ ಹಿಂಗೆ ಆಡೋದು, ಹಿಂಗೆ ಇದು ಮಾಡೋದು, ಎಲ್ಲ ಮಾಡೋದೆಲ್ಲ ಇತ್ತು. ಎಲ್ಲ ನೋಡ್ಬಿಟ್ಟವ್ರು, ಓ ಇವನ್ ಜೂನಿಯರ್ ಆರ್ಟಿಸ್ಟು, ಬರೀ ಹಾಡಿನಲ್ಲಿ, ಬಟ್ ಸಿನಿಮಾದಲ್ಲೆಲ್ಲ ಜೋರಾಗಿತ್ತು, ಅದರಲ್ಲಿ ಅಷ್ಟೇ ಇತ್ತಲ್ಲ, ಓ ಬರೀ ಇದನ್ನು ನೀವು ನಾನು ಸಿನಿಮಾ ಅಂತ ದೊಡ್ಡದಾಗಿ ಹೇಳ್ತಾ ಇದ್ದಾನೆ ಅಂತ ಹುಡುಗಿ ತಂದೆ ಅಂದ್ಕೊಂಡ್ರು. ಆಮೇಲೆ ಅವ್ರು ಬಂದು ಪಕ್ಕದಲ್ಲಿ ಕೂತಾಗ ಅವ್ರಿಗೆ ಹೇಳಿದೆ, ನೋಡಿ ನಾನು ಫಸ್ಟ್ ಟೈಮ್ ನಿಮ್ಮ ಮನೇಲಿ ಬಂದಿದ್ನಲ್ಲ, ಫಸ್ಟ್ ಟೈಮ್ ಅವ್ರ ಮನೆಗೆ ಬ ಅವಾಗ ಇದೇ ಶರ್ಟು ಮತ್ತು ಇದೇ ಪ್ಯಾಂಟೇ ನಾನು ಹಾಕಿದ್ದೆ ಅಂತ ಹೇಳಿದೆ. ಅವ್ರಿಗೆ ಎಲ್ಲಿ ಕರ್ಮ ಇದು ಅನ್ನಿಸ್ತು ಅವ್ರಿಗೆ. ಈತನೇ ಒಂದು ಶರ್ಟು ಒಂದು ಪ್ಯಾಂಟು ಐದು ವರ್ಷದಿಂದ ಅದೇ ಹಾಕ್ತಾ ಇದ್ದಾನೆ ಅಂದರೆ ಇನ್ನು ನನ್ನ ಮಗಳಿಗೆ ಇವನು ನಾವು ಕೊಟ್ಟು ಸೀರೆ ಬಿಟ್ಟು ಇವನು ಸೀರೆ ಕೊಡಿಸ್ತಾನೋ ಇಲ್ವೋ ಅಂತ ಅನಿಸ್ಬಿಡ್ತು. ಅಲ್ಲಿ ಬೇರೆ ನೋಡಿದ್ರಲ್ಲ ನಾನು ಹಿಂಗೆ ಹಿಂಗೆ ಎಲ್ಲ ಆಡೋದು ಎಲ್ಲ. ಆಮೇಲೆ ಏನಾಗಿತ್ತು, ಆವಾಗ ನಾನು ಬೇಡ ಅಂತ ಹೇಳಿದ್ದೆ ಆ ಹುಡುಗಿನ. ಇವಾಗ ಅವ್ರು ನನ್ನ ಫ್ಲೈಟ್ನಲ್ಲಿ ಕರೆಸೋ ಲೆವೆಲ್ಗೆ ಬಂದಿದ್ದಾರೆ ಅವರು. ಹಾಂ, ನಾನು ಕೊಡಲ್ಲ ಅಂತ ಅಲ್ಲೇ ಹೇಳ್ಬಿಟ್ರು. ಇನ್ನು ನಾವು ಡಿಸ್ಪರ್ಸ್ ಆಗೋ ಇದು ಸಂದರ್ಭ ಬಂದೇ ಇರಲಿಲ್ಲ. ನಾನು ಕೊಡಲ್ಲ, ನೀವು ಏನು ನಾವು ಕೊಡ್ತೀವೋ ತಿನ್ಕೊಂಡು ನೀವು ಹೋಗ್ತಾಯಿರಿ, ಬೇಗ ಕರ್ಕೊಂಡು ಹೋಗ್ಬಿಡಿ ಹುಡುಗನ, ನಾನು ಎದುರಿಗಿರೋದು ಬೇಡ ಅಂತ ಹೇಳಿದ್ರು. ಅದು ನೂರನೇ. ಆಮೇಲೆ ನಮ್ಮ ತಾಯಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ, ಇನ್ನು ನಿನಗೆ ನಾವು ಹೆಣ್ಣು ನೋಡಲ್ಲ, ನಿನ್ನ ಜೊತೆ ಬರೋಲ್ಲ, ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತು, ಇನ್ನು ನಿನ್ನ ಮದುವೆ ಆಗದಿದ್ರೇ ಒಳ್ಳೇದು, ತುಂಬ ಒಳ್ಳೇದು, ಪ್ರಪಂಚಕ್ಕೆ ಭಾಳ ಒಳ್ಳೇದು ನಿನ್ನ ಮದುವೆ ಆಗದೇ ಇದ್ದರೆ. ಈ ಮದುವೆಗೆ ಮುಂಚೆನೇ ಇಷ್ಟು ಮಾನ ಮರ್ಯಾದೆ, ಇಷ್ಟೊಂದು ನಿನ್ನ ಪ್ರಚಾರ ಎಲ್ಲ ಆಗ್ತಾಯಿದೆ, ನಿನ್ನ ಮಾನ ಮರ್ಯಾದೆ ಇದ್ದರೆ ನಮ್ಮ ಜನದಲ್ಲೇ ನಮ್ಮ ಇದಕ್ಕೇ ಒಳ್ಳೆಯ ಹೆಸರು ಸಿಗೋದಿಲ್ಲ, ಬೇಡ, ನಿನ್ನ ಮದುವೆ ಲಾಯಕ್ಕಿಲ್ಲ ನೀನು, ನಿನಗೇನಿದ್ರು ಸಿನಿಮಾ ನೋಡೋದು ಇದೇ ಸರಿಯಾದ ಇದು ನಿನಗೂ. ಎರಡನೇ ಉದ್ಯೋಗ ಅದೇ ಮೊದಲನೇ ಉದ್ಯೋಗ, ಅಲ್ಲಿ ಕೆಲಸ ಮಾಡೋದು ಎರಡನೇ ಉದ್ಯೋಗ ಅಶೋಕ್ ಹೋಟ್ಲಲ್ಲಿ ಅಂತ. ಫಸ್ಟ್ ಜಾಬ್ ಇದೇನೆ, ಟಿಕೆಟ್ ತೊಗೊಂಡು ಸಿನಿಮಾ ನೋಡೋದು, ಜನಗಳನ್ನ ಕರ್ಕೊಂಡೋಗೋದು, ಜನಗಳನ್ನ ಕಳಿಸೋದು, ಇದು ನಿಂದು ಮೊದಲನೇ ಉದ್ಯೋಗ. ಎರಡನೇ ಉದ್ಯೋಗ ಉಪ ಉದ್ಯೋಗ ಇದು ಅಶೋಕ್ ಹೋಟ್ಲಲ್ಲಿ ಕೆಲಸ ಮಾಡೋದು ಅಂತ. ಸರಿ, ನಮ್ಮಮ್ಮನೂ ಇಲ್ಲಿ ಇನ್ನೆಲ್ಲ ಒಂದು ಕಡೆ ಹೋದ್ವಿ ತುಮಕೂರಿನಲ್ಲಿ. ಅಲ್ಲಿ ವಯಸ್ಸಾಗಿರೋರೆಲ್ಲ ಅವರು ದೊ ವಯಸ್ಸಾಗಿರೋ ಹಿರಿಯರು, ಅವ್ರು ಹೇಳಿದ್ರು, ಇದೇನಮ್ಮ ಗಂಡಿಗೆ ಮೂವತ್ತೆಂಟು ವಯಸ್ಸು ಅಂತೀಯ, ಮೂವತ್ತೆಂಟು ವಯಸ್ಸಿಗೆ ಹುಡುಗಿರ್ನ ಎಲ್ಲಿಂದ ತರೋಣ ನಾವು, ನಮ್ಮಲ್ಲೆಲ್ಲ ಇಪ್ಪತ್ತು ಇಪ್ಪತ್ತೆರಡಕ್ಕೆ ಖಾಲಿ ಆಗಿಬಿಡ್ತಾರೆ, ಏನು ನಂಬಕ್ಕೆ ಆಯ್ತಿಲ್ವಲ್ಲ, ಮೂವತ್ತೆಂಟು ಅಂದರೆ ಈ ಗಂಡಿಗೇನು ಐಬ ಗಂಡಲ್ವಾ ಅದು, ಇಲ್ಲ ಯಾರನ್ನಾರು ಮಡಿಕೊಂಡಿದ್ದಾನ, ಇಲ್ಲ ಮದುವೆ ಆಗ್ಬಿಟ್ಟು ಬಿಟ್ಬಿಟ್ಟಿದ್ದಾನ, ಏನು ನಿಜ ಹೇಳು ಅಂತ. ನಮ್ಮ ತಾಯಿಗೆ ಬೇಜಾರಾಗೋಯ್ತು ಈ ಮಾತೆಲ್ಲ ಕೇಳಿಬಿಟ್ಟು. ಈಚೆ ಬಂದಮೇಲೆ ಹೇಳಿದ್ರು, ನೋಡಿ ಏನೇನೋ ಅನ್ಬಾರ್ದು ಮಾತೆಲ್ಲ ಆಡ್ತಾ ಇದ್ದಾರೆ, ನನ್ನ ಕೈಲಿ ನಾನು ನಿನ್ನ ನಿನ್ನ ಜೊತೆ ಇನ್ನೆಲ್ಲೂ ಬರಲ್ಲ, ನಿನ್ನೊಂದು ಒಂದು ಹುಡುಗಿ ಒಂದು ವರ್ಷದಿಂದ ಮದುವೆ ಆಗಬೇಕು ಅಂತ ನಿನ್ನೆ ಆಗಬೇಕು ಅಂತ ಕಾಯ್ತಾ ಇದ್ದಾಳಲ್ಲ ನೋಡು, ಅವಳೇ ಸರಿಯಾದವಳು ಅನಿಸ್ತಾ ಇದೆ, ಅವಳನ್ನ ನೀನು ಎಸ್ಸು ಅಂದಿಲ್ಲ, ನೋ ಅಂತಲೂ ಅಂದಿಲ್ಲ, ಆಗಲ್ಲ ಅಂತಲೂ ಅಂದಿಲ್ಲ, ಆಗ್ತೀನಿ ಅಂತಲೂ ಅಂತ ಇಲ್ಲ, ಒಂದು ವರ್ಷದಿಂದ ಹಿಂಗೆ ಆಟ ಆಡಿಸ್ತಿದೆ ನೋಡು, ಅವಳನ್ನಾದ್ರೆಪ್ಪ ನಾವೆಲ್ಲ ಇದು ಮಾಡ್ತೀವಿ, ಇನ್ನು ಬೇರೆ ಇನ್ಯಾವ ಹುಡುಗಿರ ಮನೆ ಯಾವ ತಂಟೆಗೂ ಬರಲ್ಲ, ನೀನು ಆದ್ರಾಗೂ ಬಿಟ್ಟರೆ ಬಿಡು ಅಂತ ನಮ್ಮಮ್ಮ ಹೇಳ್ಬಿಟ್ರು. ಸರಿ, ನಾನು ಇನ್ನೇನು ಮಾಡಲಿ, ಮೂವತ್ತೆಂಟು ಬೇರೆ ಆಗಿತ್ತಲ್ಲ, ಆಯಿತು ಅಂತ ಒಪ್ಕೊಂಡೆ. ಈ ಈ ನಾಡಿದ್ದು ಅದು ಅದು ಏನಾಯಿತು, ಒಂದು ಹನ್ನೆರಡು ಹನ್ನೆರಡೂವರೆ ರಾತ್ರಿನೋ ಏನೋ ಒಂದು ಗಂಟೆ ರಾತ್ರಿನೋ ನಾನು ಔಟ್ ಹೌಸ್ನಲ್ಲಿದ್ದಿದ್ದು. ಓನರ್ ಹೆಂಗ್ಸ್ ಬಂದು ಬಾಗಿಲು ಬಡಿತಾ ಇದ್ದಾರೆ ಹೆಸರು ಕೂಗ್ಕೊಂಡು. ನಾನು ಯಾಕೆ ಇಷ್ಟೊಂದಲ್ಲಿ ಬಂದಿದ್ದಾರೆ ಅಂದ್ಬಿಟ್ಟು, ಮಳೆ ಬೇರೆ ಬರ್ತಾಯಿದೆ, ನಾವು ಬಾಗಿಲು ತೆಗಿಲಿಲ್ಲ. ರೀ ಡ್ರಾಮಾ ಆರ್ಟಿಸ್ಟು, ಫಿಲಮ್ ಆ್ಯಕ್ಟ್ರು, ಗೊತ್ತು ರೀ ನೀವು ಆ್ಯಕ್ಟ್ ಮಾಡ್ತಿದ್ದೀರಾ ಅಂತ, ತೆಗೀರಿ ಬಾಗಿಲನ್ನ ಫಸ್ಟು. ಏನು ಇಷ್ಟು ಶಬ್ದ ಮಾಡಿದ್ರು ಸುಮ್ಮನೆ ಇದ್ದೀರಾ, ನೀವು ಇದ್ದೀರಾ ಒಳಗೆ ಅಂತಲೂ ಗೊತ್ತು. ಅಲ್ಲಿ ನಿಮ್ಮ ಅಮ್ಮ ಮತ್ತು ನಿಮ್ಮ ಚಿಕ್ಕಪ್ಪ ಅಲ್ಲಿ ಆಟೋಲ್ಲಿ ಕೂತಿದ್ದಾರೆ ಆಚೆ, ಅವರು ಬಾಗಿಲು ತೆಗಿತಿಲ್ಲ ಅಂತ ಹೇಳಿ ಕಳಿಸ್ಬಿಡ್ಲಾತ್ಲಾಗಿ ಅಂದರು. ಆಗ ಠಕಾರ ಅಂತ ಬಂದಿದ್ದು, ಇಲ್ಲ ಕಳಿಸಿ ಅಂದೆ. ಆಮೇಲೆ ಅವ್ರು ಬಂದರು, ಏನಪ್ಪ ಅಂದರು, ನೀನು ಆ ಹುಡುಗಿನ ಒಪ್ಕೊಂಡಿದ್ದೀಯಂತೆ ನಿಮ್ಮಮ್ಮ ಹೇಳಿದ್ರು, ನೋಡು ನೀನು ಸುಮ್ಮನೆ ಹ್ಞೂ ಅಂದ್ರಾಗಲ್ಲ, ತಲೆ ಆಟಿದ್ರಾಗಲ್ಲ, ಸಂಪೂರ್ಣ ವಾಕ್ಯದಲ್ಲಿ ನನ್ನ ಸಮ್ಮತಿ ಇದೆ, ನಾನು ಅವಳನ್ನ ಹಾಕ್ತೀನಿ ಅಂತ ಹೇಳಬೇಕು. ಯಾಕೆಂದರೆ ಭಾಳಷ್ಟು ಹುಡುಗಿರಿಗೆ ನೀನು ಆಟ ಆಡಿಸಿದ್ಯಾ, ಆಟ ಆಡಿಸಿದ್ಯಾ ಅಂದರೆ ಏನು ವಿಷಯ ಅಂದರೆ ಇದೊಂಚೂರು ಹಿಂದಕ್ಕೆ ಹೋಗ್ಬೇಕು. ಇದು ಫ್ಲ್ಯಾಶ್ ಬ್ಯಾಕ್ನಲ್ಲಿ ಇನ್ನೊಂದು ಫ್ಲ್ಯಾಶ್ ಬ್ಯಾಕು. ಒಂದು ಹುಡುಗಿನ ಒಪ್ಪಿದ್ದೆ ನಾನು. ಆಮೇಲೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗೆ ಹೇಳಿದೆ, ಅವಳು ನನ್ನ ಒಪ್ಪಿದ್ದೀನಿ ಅಂತ ಅವಳ ಬಾಯಿಂದ ಹೇಳಬೇಕು, ನನ್ನ ಬಾಯಿಂದ ಹೇಳಿಸ್ಬಿಟ್ರೆ ಅವಳ ಬಾಯಿಂದನೂ ಹೇಳ್ಸಿ ಅಂತ. ಅವಳ ಬಾಯಿಂದನೂ ಹೇಳ್ಸಿದ್ರು. ಇನ್ನೊಂದು ಸತಿ ನಮ್ಮ ತಾಯಿ ಏನೋ ಬಂದಿದ್ದರು, ಸರಿ ಅವ್ರ ಮನೆಗೆ ಅನ್ಎಕ್ಸ್ಪೆಕ್ಟೆಡಾಗಿ ಕರ್ಕೊಂಡೋಗ್ಬಿಟ್ಟೆ, ನುಗ್ಗಿಬಿಟ್ವಿ. ನುಗ್ಗಿದ್ರೆ ಎಲ್ಲಿ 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 ಅಂತ ಕೇಳಿದ್ರೆ ಹುಡುಗಿ ಬರ್ತಾಳೆ ಬರ್ತಾಳೆ, ಅಲ್ಲಿ ಹಿತ್ತಲಲ್ಲಿ ಇದು ತಲೆಗೆ ನೀರು ಹಾಕ್ಕೊಂಡಿದ್ದಾರೆ, ಒಣಗಿಸ್ಕೊತಾ ಇದ್ದಾಳೆ ಅಂತ. ನಾನು ಹೋಗಿ ನೋಡ್ತೀನಿ, ವೈಟ್ ಹೇರ್ ಅರ್ಧಕ್ಕರ್ಧ ಇದೆ. ಅವ್ರ ಮನೇಲಿ ಇರೋರಿಗೆ ಸಾಮಾನ್ಯ ಎಲ್ರಿಗೂ ವೈಟ್ ಹೇರ್ ಇತ್ತು. ನಾನು ಭಾಳ ಇದು ನನಗೆ ಸೌಂದರ್ಯದ ಕಾಳಜಿ ಜಾಸ್ತಿ. ಸೌಂದರ್ಯ ಅಂದರೆ ಗಂಡಸು ಹೆಂಗಸು ಎರಡೂ ಸೇರೇನೆ ನಾನು ಹೇಳ್ತಾರೆ. ಹೆಂಗಸರ ಮಟ್ಟಿಗೆ ಸೌಂದರ್ಯ ಅಂತಲ್ಲ. ಈಗ ನಮ್ಮಲ್ಲೂ ಎಲ್ಲ ಬಂದ್ಬಿಡ್ತಲ್ಲ, ಹುಡುಗರು ಪಾರ್ಲರ್ಗೆ ಹೋಗೋದು, ಐಬ್ರೋ ಮಾಡಿಸ್ಕೊಳ್ಳೋದು ಎಲ್ಲ ಪ್ರತಿಯೊಂದೂ. ಸರಿ, ಆಮೇಲೆ ನಾನು ಆಗಲ್ಲ ಅಂತ ಹೇಳ್ಬಿಟ್ಟೆ.
ಅದಕ್ಕೆ ಹುಡುಗಿ ವೈಟ್ ಹೇರ್ಸ್ ಹ್ಞೂ
ಅದು ಇದಾಗ್ಬಿಡುತ್ತೆ ವಂಶೀಯತೆ. ಇಂಗ್ಲೀಷ್ನಲ್ಲಿ ಏನು ಹೇಳ್ತೀರ?
ಜನ್ರೇಷನ್.
ಹ್ಞೂ ನಂಗೆ ಇಷ್ಟ ಇಲ್ಲ, ನಾನು ಆಗಲ್ಲ ಅಂತ ಅಂದ್ಬಿಟ್ಟೆ. ಆ ಹುಡುಗಿ ನಮ್ಮ ದೊಡ್ಡಪ್ಪ ಬೈದಿದ್ದೇನು ಅಂದರೆ, ಈ ಥರ ಹೇಳೋನು ನಾನು ನಿನ್ನ ಇಷ್ಟಪಟ್ಟಿದ್ದೀನಿ, ನನಗೂ ಇಷ್ಟ ಅಂತ ಯಾಕೆ ಹೇಳಿಸ್ದೆ ನೀನು? ಅದು ನೀನು ಮಾಡಿದ್ದ ದೊಡ್ಡ ತಪ್ಪು ನಿನ್ನ ಜೀವನದಲ್ಲಿ. ಇವಾಗ ಆಗಲ್ಲ ಅಂತ ಬೇರೆ ಇದು ಮಾಡ್ತಾ ಇದೀಯ ನೀನು. ಶಾಪ ನೀನು ಬಿಡಲ್ಲ ಬಿಡು. ಕಣ್ಣೀರು ಹಾಕಿರುತ್ತೆ ಹೆಣ್ಮಗು, ಅದರ ಶಾಪ ನೀನು ಈ ಜನ್ಮ ಪೂರ್ತಿ ಅನುಭವಿಸ್ತೀಯ, ಸಫರ್ ಮಾಡ್ತೀಯ ಅಂತ ಹೇಳಿದರು ನಮ್ಮ ದೊಡ್ಡಪ್ಪ. ಅನುಭವಿಸ್ತಾ ಇದ್ದೀನಿ ಕೂಡ. ಮಾಡಿದ್ದಣ್ಣ ಮಾರಾಯ ಅಲ್ವೇ.
ಏನು ಅನುಭವಿಸ್ತಾ ಇದ್ದೀರಾ?
ನಾನು ಆಲ್ಮೋಸ್ಟ್ ಒಂದು ಸತ್ತೋದಂಗೆ ಆಗೋಗಿತ್ತು ಸರ್ ನನಗೊಂದು ಸತಿ. ತುಂಬ ಮೇಲಕ್ಕೆ ಹೋದಂಗೆ ಆಗೋಗಿತ್ತು. ಇದಾದ ಹೊಸ್ತ್ರಲ್ಲೇ ತುಂಬ ಮೇಲಕ್ಕೆ ಹೋದಂಗಾಗಿ ತುಂಬ ಆರೋಗ್ಯ ಹದಗೆಟ್ಟು, ಯಾವ ಡಾಕ್ಟ್ರ್ ಹತ್ರ ಹೋದರೆ ಯಾರಿಗೂ ಏನು ನನಗೇನು ಗೊತ್ತಾಗ್ತಿಲ್ಲ, ನೀವು ಬೇರೆ ಡಾಕ್ಟ್ರ್ ಹತ್ರ ಹೋಗಪ್ಪ, ನನಗೇನು ಗೊತ್ತಾಗ್ತಿಲ್ಲ, ನೀವು ಬೇರೆ ಡಾಕ್ಟ್ರ್ ಹತ್ರ ಹೋಗಪ್ಪ ಅಂತಲೇ ಹೇಳೋರು. ಏನು ಒಂದು ಒಂದು ಏನು ಪೇಯ್ನ್ ಕಿಲ್ಲರಲ್ಲಿ ಏನೊಂದು ಏನೂ ಕೊಡ್ತಾ ಇರಲಿಲ್ಲ. ನನಗೆ ಮೈಂಡು ಕೆಟ್ಟೋಗ್ಬಿಟ್ಟಿತ್ತು, ಬಾಡಿ ಹೆಲ್ತು ಎಲ್ಲ ಆಲ್ಮೋಸ್ಟು ತುಂಬ ನಾನು ಸತ್ತೇ ಹೋಗ್ತೀನಿ ಅನ್ನೋಂಗಾಗಿದೆ. ಸತ್ತೋದೆ ಅಂತ ಕೂಡ ಒಂದು ದಿವಸ ಅಂದ್ಕೊಂಡಿದ್ದೆ.
ಯಾವಾಗ
ಅದೇ ಏಯ್ಟಿ ಏಯ್ಟಿಗೆ ಮುಂಚೆ, ಇವಳನ್ನ ಮದುವೆ ಆಗೋಕ್ಕೆ ಮುಂಚೆ ಅದು.
ನಿಮ್ಮ ಹೆಂಡತಿ ಮದುವೆ ಆಗಕ್ಕೆ ಮುಂಚೆ.
ಹ್ಞೂ ಆ ಥರ ಆಗಿ ತುಂಬ ಶಾಪ ಅನುಭವಿಸಿರೋದು ನಾನು. ನಾನು ಶಾಪ ಎಲ್ಲ ನಂಬ್ತೀನಿ. ಅದೇನು ಹಿಂಗೆ ನೀರು ಎರಚ್ಬಿಟ್ಟೆ ಶಾ ಸಿನಿಮಾದಲ್ಲಿ ತೋರಿಸ್ದಂಗೆ ಆ ಥರ ಶಾಪ ಕೊಡೋದು ಏನು ಬೇಕಿಲ್ಲ. ಒಂದು ಕಣ್ಣೀರು ಹಾಕಿದ್ರೆ ಸಾಕು, ಮನಸ್ಸಿನಲ್ಲಿ ನೊಂದ್ಕೊಂಡ್ರು ಸಾಕು, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆದರೂ ಸಾಕು. ಉಪಕಾರ ಮಾಡದೇ ಇದ್ದರೂ ಅಪಕಾರ ಮಾಡಬಾರ್ದು, ಸಂತೋಷಗೊಳಿಸದೇ ಇದ್ದರೂ ಅವ್ರನ್ನ ಅಸಂತೋಷಗೊಳಿಸ್ಬಾರ್ದು ಯಾರೊಬ್ಬರನ್ನು. ಆಮೇಲೆ ಆಗಲ್ಲ ಅನ್ನೋದನ್ನ ಆಗಲ್ಲ ಅಂತ ಹೇಳಬೇಕು, ಆಗಲ್ಲ ಅನ್ನೋದನ್ನ ಆಗುತ್ತೆ ಅಂತೇಳಿ ಮನೆ ಮುಂದೆ ಭಿಕ್ಷುಕರ ಥರ ನಿಲ್ಲಿಸ್ಕೋಬಾರ್ದು.
ಸೊ ನೀವು ಹುಡುಗಿಗೆ ಆಗ್ತೀನಿ ಅಂತ ಹೇಳಿದ್ದು ಶಾಪ ಆಯ್ತು.
ಹ್ಞೂ ಆಗ್ತೀನಿ ಅಂತ ಅವಳ ಬಾಯಿಂದ ಹೇಳಿಸ್ಬಿಟ್ಟು, ನನಗಿಷ್ಟ ಅಂತ ಹೇಳಿಸ್ಬಿಟ್ಟು ಆಮೇಲೆ ನಾನು ಓ ಆಗಲ್ಲ ಅಂತ ಹಠ ಹಿಡಿದ್ನಲ್ಲ, ಕಾರಣ ಇದು ಕೊಟ್ಟು ಅದು ತುಂಬಾ ಅನುಭವಿಸ್ತೆ ಸರ್. ಆವಾಗ ವಸ್ತ್ರಲ್ಲಂತೂ ಸಿಕ್ಕಾಪಟ್ಟೆ ಹೇಳೋಕ್ಕಾಗಲ್ಲ ಅಷ್ಟು ಅನಾರೋಗ್ಯ, ಮೈಂಡು, ಗ್ರಹಗತಿನೇ ನೆಟ್ಟಗಿರಲಿಲ್ಲ ನನಗೆ. ಆಮೇಲೆ ಅದು ಯಾವಾಗ ಒಂದು ಸ್ವಲ್ಪ ಸ್ವಲ್ಪ ಇವಳು ಮದುವೆ ಆದಮೇಲೆ ಸ್ವಲ್ಪ ಒಳ್ಳೇದಾಯಿತು ಅಷ್ಟೆ.
ಸರಿ, ಈಗ ಇದಕ್ಕೆ ಬರೋಣ. ರೂಮ್ ಬರ್ತಾರೆ ನಿಮ್ಮಪ್ಪ ನಿಮ್ಮಮ್ಮ ಆಟೋಲ್ಲಿ
ಚಿಕ್ಕಪ್ಪ ಸರಿ.
ಅಲ್ಲಿಗೆ
ಆಮೇಲೆ ನಾನು ಹೇಳಿದೆ ನಮ್ಮ ಚಿಕ್ಕಪ್ಪನಿಗೆ, ಅವ್ರು ಹೇಳಿದರು, ನೀ ಸುಮ್ಮನೆ ತಲೆ ಆಟಿದ್ರಾಗಲ್ಲ, ನೀನು ಎಲ್ಲರಿಗೂ ಏನೇನು ಮಾಡಿದ್ಯಾ ಎಲ್ಲ ಗೊತ್ತು, ಇನ್ನೇನು ತಾಳಿ ಕಟ್ಟೋ ಸಂದರ್ಭದಲ್ಲೂ ಶೂಟಿಂಗ್ನವ್ರು ಏನಾದ್ರು ಬಂದರೆ ಪುರೋಹಿತರಿಗೆ ನೀವೇ ಕಟ್ಟಿ ಅಂದ್ಬಿಟ್ಟು ನೀನು ಶೂಟಿಂಗ್ ಓಡೋಗೋ ಮನುಷ್ಯ ನೀನು, ನನಗೆ ಸಮ್ಮತಿ ಸೂಚಿಸಿದ್ರೆ ನಾನು ಇಲ್ಲೇ ಇರ್ತೀನಿ, ಇದು ಏನದು ನಿಶ್ಚಿತಾರ್ಥ ಮಾಡಿಬಿಟ್ಟು ನಾನು ಹೋಗ್ತೀನಿ, ಆಮೇಲೆ ಮತ್ತೆ ಮದುವೆ ಬಂದು, ಅವರು ಪುರೋಹಿತರವರು ನಮ್ಮ ಚಿಕ್ಕಪ್ಪ, ಆಮೇಲೆ ಸ್ಯಾನ್ಸ್ಕ್ರಿಟ್ ಪ್ರೊಫೆಸರ್ ಕೂಡ ಅಂತ ಹೇಳಿದರು. ಅದು ಏನು, ನೀನು ಮದುವೆ ಆಗ್ತೀನಿ ಅಂದರೆ ನಾನು ಇರ್ತೀನಿ, ಇಲ್ಲಾಂದರೆ ನಿಮ್ಮ ಅಮ್ಮನ ಇಲ್ಲೇ ಬಿಟ್ಬಿಟ್ಟು ನಾನು ರಾತ್ರಿ ಬಸ್ ಗೀಸ್ ಹುಡುಕೊಂಡು ನಾನು ತಿಪ್ಟೂರ್ಗೆ ಹೋಗ್ತೀನಿ ಅಂತ ಹೇಳಿದರು. ನನಗೆ ಕೋಪ ಬಂದ್ಬಿಟ್ಟು, ಕೋಪ ಬಂದು ನನ್ನ ಮದುವೆ ಆಗಲ್ಲ ಅಂತ ಗೊತ್ತಿತ್ತು, ಈ ಐದು ವರ್ಷನೇ ಆಗಲೇ ಇದ್ದಿದ್ದು ಇನ್ಯಾವಾಗ ಆಗುತ್ತೆ ಸರ್?
ಹ್ಞೂ
ಹಾಂ, ನನ್ನ ಜಾತಕದಲ್ಲಿ ಇಲ್ಲ ಮದುವೆ ಅಂತ ಅಂದ್ಕೊಂಡಿದ್ದೆ. ಸರಿ ಆಗ್ತೀನಿ ಅಂತ ಅವ್ರಿಗೆ ಒಪ್ಕೊಂಡೆ. ನಮ್ಮ ನಮ್ಮ ಚಿಕ್ಕಪ್ಪ ನಮ್ಮಮ್ಮ ಮತ್ತೆ ಅದೇ ಆಟೋಲ್ಲಿ ಹೊಸಳ್ಳಿಗೆ ಆ ರಾತ್ರಿ ಮಧ್ಯರಾತ್ರಿ ಆ ಮಳೆಯಲ್ಲಿ ಹೊರಟೋದ್ರು ಅಮ್ಮ ಹೊಸಳ್ಳಿಗೆ.
ಎಲ್ಲಿಗೆ?
ಅದೇ ನಿಶ್ಚಿತಾರ್ಥ ಮಾಡ್ಕೊಡೋಕ್ಕೆ, ಅದು ಶುಕ್ರವಾರ ಇರಬೇಕು, ಈ ಮಾತೆಲ್ಲ ಆಗಿದ್ದು ಶುಕ್ರವಾರ ರಾತ್ರಿ.
ಯಾರೋ ಒಂದು ವರ್ಷದಿಂದ ನೀವು ಏನು ಹೇಳದೇ ಇರೋ ಹುಡುಗಿಗೆ ಒಂದು ವರ್ಷ ನೀವು ಯಾರು?
ಹಾಂ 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 ಎಕ್ಸಾಕ್ಟ್ಲಿ. ಅವಳಿಗೆ ಅವಳು ನನ್ನೇ ಆಗ್ತೀನಿ ಅಂತ ಕಾಯ್ಕೊಂಡು ಕೂತ್ಕೊಂಡಿದ್ಲಂತ. ಯಾಕೆಂದರೆ ಅವಳಿಗೆ ಹೇಳ್ಬಿಟ್ಟಿದ್ರು ಅವ್ನು ಫಿಲಮ್ ಆ್ಯಕ್ಟ್ರು ಅಂತ. ಫಿಲಮ್ ಆ್ಯಕ್ಟ್ರು ಅಂದರೆ ಅವಳು ಯಾವ ಲೆವೆಲ್ ತಿಳ್ಕೊಂಬಿಟ್ಟಿದ್ದಾಳೆ ಅಂದರೆ ಇವತ್ತಿನ ಫಿಲಮ್ ಟಾಪ್ ಆ್ಯಕ್ಟರ್ಗಳಿದ್ದಾರಲ್ಲ ಆ ಲೆವೆಲ್ ಅಂತ ಅಂದ್ಕೊಂಬಿಟ್ಟಿದ್ದಾಳೆ ನನ್ನ. ಅವ್ರ ತಾಯಿಗೆಲ್ಲ ಬೇಕಾದಂಗೆ ಒಡವೆಗಳೆಲ್ಲ ಮಾಡಿಸ್ಕೊಟ್ಟಿದ್ದಾನೆ, ದುಡ್ಡೆಲ್ಲ ಬೇಕಾದಷ್ಟು ಇಟ್ಟಿದ್ದಾನೆ. ಅದರಲ್ಲೇನು ತುಂಬ ಸುಳ್ಳೇನಿರಲಿಲ್ಲ, ಉತ್ಪ್ರೇಕ್ಷೆನೂ ಏನಿರಲಿಲ್ಲ, ಅವ್ರು ಹೇಳಿದ್ದೆಲ್ಲ ನಿಜನೇ. ಇವಳಿಗೆ ಆ ಥರ ಹೇಳಿ ಆ ಆಸೆ ಹುಟ್ಟಿಸ್ಬಿಟ್ಟಿದ್ರು
ಯಾರು?
ಅವ್ರಿಗೆ, ಅವರ ಸಮ ನಿಯರ್ ಬೈ ಸರ್ಕಲ್ನವರು. ಅದಕ್ಕೆ ಅವಳು ಅದು ಏನಾಗಿತ್ತೋ ಗೊತ್ತಿಲ್ಲ, ಆಯಿತು ಇವನ್ನೇ ಆಗ್ತೀನಿ ಅಂತ ಅವಳು ಹಠ ಹಿಡಿದಿದ್ಲು. ಒಂದು ವರ್ಷ ಕಾದಿದ್ದಾಳೆ, ಯಾರನ್ನೂ ಆಗಲಿಲ್ಲ, ಯಾವ ಗಂಡು ಮನೆಗೆ ಬರೋಕ್ಕೂ ಬಿಟ್ಟಿಲ್ಲ, ಏನೂ ಒಪ್ಪಿಲ್ಲ. ಕೊನೆಗೆ ಇದು ಆಮೇಲೆ ಅದು ಹೇಗೆ ಅದೇ ಇದು ಶುಕ್ರವಾರ ರಾತ್ರಿ ನಡೆದಿದ್ದು, ನಮ್ಮ ತಾಯಿ ನಮ್ಮ ಚಿಕ್ಕಪ್ಪ ಬಂದಿದ್ದು, ಭಾನುವಾರ ನಿಶ್ಚಿತಾರ್ಥ ನಡೆದಿದೆ. ನಾನು ಚಿರಂಜೀವಿ ಸುಧಾಕರ್ನಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಅವತ್ತು. ಚಿರಂಜೀವಿ ಸುಧಾಕರ್, ಸಂಗೀತಂ ಶ್ರೀನಿವಾಸ್ ಅವರು ಡೈರೆಕ್ಷನ್, ಹುಚ್ಚಿನ ಪಾತ್ರ ನಾನು ಅಲ್ಲಿ ಮಾಡ್ತಾಯಿದ್ದೀನಿ. ಆಮೇಲೆ ಅದ್ರ ಮುಂದಿನ ಭಾನುವಾರ ಮುಹೂರ್ತ ಮದುವೆ.
ನಿಶ್ಚಿತಾರ್ಥ ಕಥೆ ಹೇಳಿ.
ನಾನು ಹೋಗಿರ್ಲಿಲ್ವಲ್ಲ.